ಓಂ ಶ್ರೀ ದುರ್ಗಾಯ ನಮಃ. ಇವಾಗಿನ ವಿಚಾರ, ದೈವ ಸಿದ್ಧಿ ಮಾಡುವಾಗ ಮನಸ್ಸು ಚಂಚಲ ಆದರೆ ಈ ಥರ ಪುರಾತನವಾದ ಶಕ್ತಿಪೀಠಗಳ ದರ್ಶನ ಮಾಡಿ ಆಶೀರ್ವಾದವನ್ನು ಪಡ್ಕೋಬೇಕು. ಒಂದು ಎರಡರಿಂದ ಮೂರು ದಿನ ಈ ಥರ ದೊಡ್ಡ ದೊಡ್ಡ ದೇವಸ್ಥಾನಗಳ ದರ್ಶನ ಪಡೆದು ಆಶೀರ್ವಾದ ಪಡ್ಕೊಂಡ್ಬಿಟ್ರೆ ಮತ್ತು ಒಂದು ವಾರ ನಮಗೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ ಜಪ ಮಾಡಲಿಕ್ಕೆ, ಹಾಗೆ ತಪಸ್ಸು ಆಚರಣೆ ಮಾಡಲಿಕ್ಕೆ, ಹಾಗೆ ದೇವರು ಕಲಿಸುವಂತಹ ವಿದ್ಯೆ ಕಲೀಲಿಕ್ಕೆ. ಯಾಕಂದರೆ ನನಗೂ ಕೆಲವೊಮ್ಮೆ ಮನಸ್ಸು ಚಂಚಲ ಆಗುತ್ತದೆ. ಅದಕ್ಕೋಸ್ಕರ ನಾನು ಕೂಡ ಈ ಥರ ಶಕ್ತಿಪೀಠಗಳ ದರ್ಶನವನ್ನು ಪಡೆದು ಆಶೀರ್ವಾದ ಪಡ್ಕೊಂಡು ಮತ್ತೆ ತಪಸ್ಸು ಆಚರಣೆ ಮಾಡಲು ಕೂತ್ಕೊಳ್ತೇನೆ. ಆಗ ನನಗೆ ತಪಸ್ಸು ಕಂಪ್ಲೀಟಾಗಿ ನನಗೆ ಎಲ್ಲ ವಿದ್ಯೆಗಳನ್ನೆಲ್ಲ ನಾನು ಕಲ್ತ್ಕೊಳ್ತಾ ಬಂದಿರೋದು, ಹೀಗೆ ಮಾಡಿರೋದು. ಮತ್ತು ನಾನು ಹೇಗೆ ಅಂದರೆ ವಾರದಲ್ಲಿ ಒಂದು ಎರಡು ದಿನನಾದರೂ ತೆಗೆದಿಡ್ತೀನಿ ಶಕ್ತಿಪೀಠಗಳ ದೇವರ ದರ್ಶನಕ್ಕೆ. ಬಾಕಿ ಸಮಯ ಮತ್ತು ತಪಸ್ಸು ಆಚರಣೆ ಮಾಡೋದು, ಮತ್ತು ಇನ್ನಿತರ ವರ್ಕ್ಗಳನ್ನು ಮಾಡ್ಕೋತೀನಿ. ಈಗ ನನ್ನ ವಿಚಾರ ಯಾಕೆ ತಿಳಿಸಿದೆ ಅಂದರೆ, ಬರೀ ದೈವಸಿದ್ಧಿ ಮಾಡೋರು ಮಾತ್ರ ಹೀಗೆ ಮಾಡ್ಕೋಬೇಕು ಅಂತ ಅಲ್ಲ ವೀಕ್ಷಕರೇ. ಈಗ ಸಾಮಾನ್ಯವಾಗಿ ಪ್ರತಿದಿನ ಪೂಜೆ ಮಾಡೋರಿಗೆ ದಿನನಿತ್ಯ ಎದ್ದೇಳೋಕ್ಕಾಗಲ್ಲ ಬೇಗ, ಹಾಗೆ ಬೇಗ ಪೂಜೆ ಮಾಡೋಕ್ಕಾಗಲ್ಲ, ಆಲಸ್ಯ ಜೀವನದಲ್ಲಿ, ಮನಸ್ಸಿಗೆ ಆಲಸ್ಯ ಇದೆಲ್ಲ ಉಂಟಾಗುತ್ತದೆ. ಹಾಗಿರುವಾಗ ಏನು ಮಾಡಬೇಕು ಅಂದರೆ, ವಾರದಲ್ಲಿ ಎರಡು ದಿನ ಎಲ್ಲ ಸಾಮಾನ್ಯರು ಕೂಡ ಇಂಥ ಶಕ್ತಿಪೀಠಗಳ ದರ್ಶನವನ್ನು ಮಾಡ್ಕೋಬೇಕು. ಅಮ್ಮನವರ ಶಕ್ತಿಪೀಠಗಳ ದರ್ಶನ, ಹಾಗೆ ಶಿವ ಅವರ ಶಕ್ತಿಪೀಠಗಳ ದರ್ಶನ, ಹಾಗೆ ಇನ್ನಿತರ ತುಂಬ ದೇವಸ್ಥಾನಗಳು ನಮ್ಮ ಕರ್ನಾಟಕದಲ್ಲಂತೂ ಕಡಿಮೆ ಅನ್ನೋದು ಏನಿಲ್ಲ, ತುಂಬ ದೇವಸ್ಥಾನಗಳಿದ್ದಾವೆ ವೀಕ್ಷಕರೇ. ನಮ್ಮ ಕರ್ನಾಟಕದಲ್ಲೂ ತುಂಬ ದೇವಸ್ಥಾನಗಳಿದ್ದಾವೆ. ಹಾಗೆ ನಮ್ಮ ಭಾರತ ದೇಶದಲ್ಲಂತೂ ಬಿಡ್ರಿ, ಅದು ನಾನು ಲೆಕ್ಕ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೇವಸ್ಥಾನಗಳು ಇದ್ದಾವೆ. ಹಾಗೆ ಸಹಸ್ರಾರು ಸಿದ್ಧಿ ಪುರುಷರು ಕೂಡ ಇದ್ದಾರೆ. ಏನಂತಾರೆ ವೀಕ್ಷಕರೇ? ಹಾಗೆ ನೀವು ಕೂಡ ಒಂದು ದೈವ ಸಿದ್ಧಿ ಮಾಡಬೇಕು ಅಂದರೆ ಈ ಥರ ದೇವರ ದರ್ಶನವನ್ನು ಮಾಡ್ಕೊತ ಸಿದ್ಧಿ ಮಾಡ್ಕೊತ ಹೋದರೆ ಆಯಿತು ವೀಕ್ಷಕರೇ. ಆಗ ನಿಮಗೆ ದೈವ ಸಿದ್ಧಿನೂ ಆಗುತ್ತದೆ, ಹಾಗೆ ಶಕ್ತಿಪೀಠಗಳೆಲ್ಲ ಇರುವಂತಹ ದೇವರ ಆಶೀರ್ವಾದವೂ ಸಿಗುತ್ತದೆ. ಹಾಗೆ ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳು ಕೂಡ ತುಂಬ ಸುಲಭವಾಗಿ ಸಾಗುತ್ತದೆ ವೀಕ್ಷಕರೇ. ನಾವು ಸಿದ್ಧಿ ಮಾಡೋದು ಅದಕ್ಕೆ ಅಲ್ವಾ, ನಾವು ಅಂದ್ಕೊಂಡಿರೋ ಕೆಲಸ ಆಗಬೇಕು, ನಾವು ಗುರಿ ಮುಟ್ಟಬೇಕು, ಹಾಗೆ ಹಣಕಾಸುಗಳನ್ನು ಸಂಪಾದನೆ ಮಾಡಬೇಕು. ಸಾಮಾನ್ಯವಾಗಿ ದೈವ ಸಿದ್ಧಿ ಮಾಡ್ತೀವಿ, ಒಂದು ದೇವ್ರ ಪೂಜೆ ಮಾಡ್ತೀವಿ, ದೇವಸ್ಥಾನ ಹೋಗ್ತೀವಿ ಅಂದರೆ ಮೊದಲು ಕೇಳೋದೇ, ದೇವರೇ ನನಗೆ ದುಡ್ಡು ಕಾಸು ಕೊಡು, ನನಗೆ ಮನೆ ಕಟ್ಟುವಂಥ ಶಕ್ತಿ ಕೊಡು, ನನಗೆ ಬೈಕ್ ತಗೊಳ್ಳುವಂಥ ಬುದ್ಧಿ ಕೊಡು, ನನಗೆ ಕಾರ್ ತಗೊಳ್ಳುವಂಥ ಶಕ್ತಿ ಕೊಡು, ಈ ಥರನೇ ಅಲ್ವಾ ಸಾಮಾನ್ಯ ದೇವರಲ್ಲಿ ಬೈಕೆ ಕೇಳೋದು ನಾವು. ದೇವರಲ್ಲಿ ನಾವು ಒಂದು ಕೇಳೋದು ಈ ಥರನೇ ಇವತ್ತಿನ ದಿನ ಅಲ್ವಾ. ಅದಕ್ಕೋಸ್ಕರ ಎಲ್ಲರೂ ಕೂಡ ಈ ಥರ ಶಕ್ತಿಪೀಠಗಳ ದರ್ಶನವನ್ನು ಮಾಡ್ಕೊಂಡ್ಬಿಟ್ರೆ ಖಂಡಿತ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರುವುದಿಲ್ಲ, ನಿಮ್ಮ ಆಸೆ ಕನಸುಗಳು ಕೂಡ ನೆರವೇರುತ್ತದೆ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಹಾಗೆ ದೈವಸಿದ್ಧಿ ಮಾಡೋರು ಅಂತ ಅಲ್ಲ, ಕಾಲೇಜ್ ಮಕ್ಕಳು, ಹೈಸ್ಕೂಲ್ ಮಕ್ಕಳು ಎಲ್ಲ ಈ ಥರ ದೇವರ ದರ್ಶನ ಪಡೆದು ಆಶೀರ್ವಾದವನ್ನು ಪಡ್ಕೋಬೇಕು. ನಾನಂತೂ ನೋಡಿದ್ದೀನಿ, ಇವತ್ತಿನ ದಿನ ಹೈಸ್ಕೂಲು ಕಾಲೇಜ್ ಮಕ್ಕಳೆಲ್ಲ ದೇವಸ್ಥಾನಕ್ಕೆ ಹೋಗೋದಿಲ್ಲ. ಯಾಕಂದರೆ ಅಪ್ಪ ಅಮ್ಮ ಅವ್ರಿಗೆ ಹೇಳೋದಿಲ್ಲ ಅಂತ ಅನಿಸುತ್ತೆ. ಹೋಗು ಮಗನೇ, ಇಂಗ್ಲೀಷ್ ಕಲಿ, ಇಂಜಿನಿಯರ್ ಮಾಡು, ದುಡ್ಡು ಮಾಡು ಅಂತ ಮಾತ್ರ ಹೇಳಿರ್ತಾರೆ. ಆದರೆ ನಾವಿಲ್ಲಿ ಇಂಜಿನಿಯರಿಂಗ್ ಮಾಡಬೇಕು, ಇಂಗ್ಲೀಷ್ ಕಲಿಬೇಕು, ದುಡ್ಡು ಮಾಡಬೇಕಂದ್ರೆ ಇಲ್ಲಿ ದೇವರ ಆಶೀರ್ವಾದ ಬೇಕೇ ಬೇಕು ವೀಕ್ಷಕರೇ. ದೇವರ ಆಶೀರ್ವಾದ ಇಲ್ಲ ಅಂದರೆ ನಾವಿಲ್ಲಿ ಏನೂ ಸಾಧನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ, ದುಡ್ಡು ಮಾಡಲಿಕ್ಕೂ ಸಾಧ್ಯ ಇಲ್ಲ, ದುಡ್ಡು ಮಾಡಿದ್ರೂ ದುಡ್ಡು ಕೈಯಲ್ಲಿ ನಿಲ್ಲಲಿಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಎಲ್ಲರಿಗೂ ಶ್ರೀ ಮಧುಕೇಶ್ವರರು ಒಳ್ಳೇದು ಮಾಡಲಿ. ಓಂ ಶ್ರೀ ದುರ್ಗಾಯ ನಮಃ, ಓಂ ನಮಃ ಶಿವಾಯ, ಓಂ ಮಧುಕೇಶ್ವರಾಯ ನಮಃ. ಇದು ಸ್ಥಳ ಬನವಾಸಿ ವೀಕ್ಷಕರೇ.